ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಆ ಡೇ ಬಂದೇ ಬಿಡ್ತು ಅಂತ ಹೇಳಬಹುದು. ಆ ದಿನ ಬಂದಿದ್ದಾಯ್ತು. ಇಷ್ಟು ದಿನ ತನಗೆ ತಾನೇ ಅನುಮಾನ ಬಂದ್ರು ಅನುಮಾನ ಪಡಬಾರ್ದು ಅಂತ ಅನ್ಕೊಂಡು ಲಕ್ಷ್ಮಿ ಸುಮ್ಮನೆ ಆಗ್ತಿದ್ಲು. ಆದರೆ ಇವತ್ತು ಅವಳ ಮನಸ್ಸು ತೆರೆದುಕೊಂಡೇ ಬಿಡ್ತು. ಈ ಕಡೆ ಮನಸ್ಸಿಂದ ಯೋಚನೆ ಮಾಡೋಕೆ ಶುರು ಮಾಡೇ ಬಿಟ್ಲು. ಮನ್ಸು ಒಂದು ಹೇಳ್ತಿದ್ರೆ ಬುದ್ಧಿ ಒಂದು ಹೇಳ್ತಾ ಇತ್ತು. ಬುದ್ಧಿ ಮಾತು ಕೇಳ್ತಿದ್ದ ಲಕ್ಷ್ಮಿ ಇವತ್ತು ಮನಸ್ಸಿನ ಮಾತನ್ನ ಕೇಳೋಕೆ ಮುಂದಾಗ್ತಿದ್ದಾಳೆ. ಎಷ್ಟೋ ಬಾರಿ ವೈಷ್ಣವ್ ಕೀರ್ತಿ ಪರಸ್ಪರ ಪ್ರೈವೇಟ್ ಆಗಿ ಮಾತಾಡೋಕೆ ಹೋದ್ರೂ ಕೂಡ ಒಂದಿನ ಕೂಡ ಲಕ್ಷ್ಮಿ ಅವ್ರ ಹಿಂದೆ ಫಾಲೋ ಮಾಡುತ್ತಿಲ್ಲ. ಆದ್ರೆ ಇವತ್ತು ಅವಳು ತನ್ನ ಅನುಮಾನನ ತಿಳ್ಕೊಳ್ಳೋದಕ್ಕೋಸ್ಕರ, ಖಾತ್ರಿ ಮಾಡ್ಕೊಳ್ಳೋದಕ್ಕೋಸ್ಕರ ಫೈನಲಿ ಇಲ್ಲಿ ಅವರ ಹಿಂದೆ ಹೋಗ್ತಿದ್ದಾಳೆ. ಹಾಗಿದ್ರೆ ಏನಾಗ್ತದೆ ಇಲ್ಲಿ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಯಾವಾಗ ಬಂದ್ಲು ಕಾವೇರಿ ಅವ್ರ ಹತ್ರ? ಯಾಕೆ ಯಾವಾಗಲೂ ಕೂಡ ಕಾರುಣ್ಯ ಆಂಟಿ ಬಂದು ನಿಮ್ಮ ಹತ್ರನೇ ಪ್ರಶ್ನೆ ಮಾಡ್ತಾರೆ? ಖಂಡಿತ ನೀವು ಹೇಳ್ದಾಗೆ ಕೀರ್ತಿಯವರು ನಿಮ್ಮ ಜೊತೆ ತುಂಬ ಚೆನ್ನಾಗಿದ್ದಾರೆ ಅನ್ನೋ ಒಂದು ಹೊಟ್ಟೆ ಕಿಚ್ಚಿಂದಾನೋ ಒಂದು ಜೆಲಸ್ಸಿಂದಾನೋ ಖಂಡಿತ ಆ ರೀತಿ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿಲ್ಲ. ಅವ್ರು ಹೇಳ್ತಿರೋ ಕೇಳ್ತಿರೋ ಪ್ರಶ್ನೆಗಳು ಪ್ರತಿ ಬಾರಿ ನಿಮ್ಮನ್ನೇ ಟಾರ್ಗೆಟ್ ಮಾಡೋದನ್ನ ನೋಡಿದ್ರೆ ಮತ್ತೇನೋ ಇದೆ ಅಂತ ಅನ್ನಿಸ್ತಿದೆ ಅಂತ. ಈ ಕಡೆ ಕಾವೇರಿ ಅವರು, ನೀನು ಅನ್ಕೊಂಡಾಗೆ ಏನೂ ಇಲ್ಲ, ಸುಮ್ಮನೆ ವಿನಾಕಾರಣ ನೀನೇನೋ ಅನ್ನೋ ಅನ್ಕೋತಿದ್ಯಾ, ಆ ರೀತಿ ಏನೂ ಇಲ್ಲ ಅಂತಾರೆ. ಜೊತೆಗೆ ಪ್ರೆಸೆನ್ಸ್ ಆಫ್ ಮೈಂಡ್ನ ಯೂಸ್ ಮಾಡ್ತಾರೆ ಕಾವೇರಿ. ಲಕ್ಷ್ಮಿಗೆ ವಿಶ್ವನ ಮುಟ್ಟಿಸ್ಬೇಕು ಅನ್ನೋದು ಅವರ ನಿರ್ಧಾರ ಆಗಿದೆ. ಆದರೆ ತಾವೇ ಹೇಳೋಕೆ ಸಾಧ್ಯ ಇಲ್ಲ, because ಅವರು ಎಲ್ಲರ ದೃಷ್ಟಿಲಿ ಕೆಟ್ಟವರಾಗ್ತಾರೆ. ಹಾಗಾಗಿ ಇಲ್ಲಿ ಸುಪ್ರೀತಾ ಹೋಗ್ತಿರೋದನ್ನ ಅಬ್ಸರ್ವ್ ಮಾಡಿದಂತಹ ಕಾವೇರಿ ಅವರು, ನೋಡು ಲಕ್ಷ್ಮಿ, ನಿಂದೇನು ತಪ್ಪಿಲ್ಲ ಬಿಡು, ಈ ಮನೇಲಿ ಕೆಲವೊಂದು ಜನಗಳು ಇದ್ದಾರೆ, ನಿನ್ನ ಕಿವಿಗೆ ಏನೇನೋ ಆಗ್ತಿರ್ತಾರೆ, ಅದನ್ನೆಲ್ಲ ನಂಬ್ಕೊಂಡು ಬಂದು ನೀನ್ ಈ ರೀತಿ ನನ್ನ ಮೇಲೆ ಕೂಗಾಡ್ತಿದ್ಯಾ ಅಷ್ಟೇ. ಅವ್ರಿಗೆ ಬುದ್ಧಿ ಹೇಳಬೇಕು, ಅವ್ರು ಯಾಕೆ ಈ ರೀತಿ ಎಲ್ಲ ಮಾಡಿ ನಿನ್ನ ಕೆಟ್ಟವಳಾಗಿ ನಮ್ಮನ್ ಕೆಟ್ಟವರಾಗಿ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ಸುಪ್ರೀತಾ ನನ್ನ ಬಗ್ಗೆನೇ ಮಾತಾಡ್ತಿದ್ದಾರೆ ಅನ್ಕೊಂಡು, ಏನ್ ಮಾತಾಡ್ತಿದ್ರ ಅದಕ್ಕೆ ನೀವು ನಾವ್ ಆ ರೀತಿ ಚಾಡಿ ಹೇಳ್ತಿದೀವಿ ಅಂತ ಎಲ್ಲ ಮಾತಾಡ್ತಿದ್ರಾ? ಹೋ, ಹಾಗಿದ್ರೆ ನಾನ್ ಸುಳ್ಳು ಹೇಳ್ತಿದ್ದೀನಿ ಅಂತ ಹೇಳ್ತಿದ್ರ ನೀವು? ಹೀಗ್ ಬರುತ್ತೆ ನಿಮ್ಗೆ ಈ ರೀತಿ ಎಲ್ಲ ಮಾತಾಡೋದಕ್ಕೆ? ಕಿವಿ ಹಿಂಡೋದು, ಕಿವಿ ಊದೋದು, ಇಲ್ದರೋದನ್ನೆಲ್ಲ ಹೇಳ್ತಾರೆ, ಅದನ್ನ ಕಿವಿಗೆ ಹಾಕೊಂಡು ನೀನ್ ಬಂದು ಪ್ರಶ್ನೆ ಮಾಡ್ತೀಯಾ ಅಂತ ಹೀಗ್ ಮನ್ಸ್ ಬರುತ್ತೆ ಇಷ್ಟೆಲ್ಲ ಸುಳ್ಳು ಹೇಳೋದಕ್ಕೆ? ಯಾಕೆ ನಿಮಗೇನು ಗೊತ್ತಿಲ್ವಾ, ನೀವು ಸುಳ್ಳು ಹೇಳ್ತಾ ಇಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಸುಪ್ರೀತಾ. ಕಾವೇರಿ ಅವ್ರಿಗೂ ಇದೇ ಬೇಕಾಗಿತ್ತು, ಲಕ್ಷ್ಮಿ ಕಿವಿಗೆ ಮತ್ತಷ್ಟು ವಿಷಯಗಳನ್ನ ಹಾಕೋದು. ಫೈನಲಿ ಅವರು ಸಕ್ಸೀಡ್ ಆಗ್ತಾರೆ ಅವ್ರ ಕೆಲಸದಲ್ಲಿ. ನಂತರ ಈ ಕಡೆ ಲಕ್ಷ್ಮಿಗೆ ಅನುಮಾನ ಬರುತ್ತೆ, ನೋಡು ಲಕ್ಷ್ಮಿಗೆ ಎಷ್ಟ್ ಸತಿ ನಿನ್ಗೆ ಹೇಳೋದು, ಪದೇ ಪದೇ ಹೇಳೋಕ್ಕಾಗತ್ತಾ? ಗಂಡನ್ ವಿಷಯದಲ್ಲಿ ಒಳ್ಳೆ ಹೆಂಡತಿ ಆಗಿರ್ಬೇಕು ಅಂತ ಅನ್ಕೊಂಡು ಕಣ್ಮುಂದೆ ಕಾಣ್ತಿರೋದನ್ನೆಲ್ಲ ಕಾಣಿಸ್ತಿಲ್ಲ ಅಂತ ಅನ್ಕೊಂಡು ಸುಮ್ಮನಿರೋದಲ್ಲ, ಏನ್ ಕಾಣಿಸ್ತಿದ್ಯೋ ಅದ್ರ ಬಗ್ಗೆ ಕೂಲಂಕುಷವಾಗಿ ನೋಡೋಕ್ ಹೋಗ್ಬೇಕು. ಹೆಂಡತಿಗಾಗೋ ರೀತಿ ಭಾವನೆಗಳು, ಜೆಲಸ್ ಫೀಲ್ ಎಲ್ಲ ಆಗ್ಬೇಕು. ಆಗ ಮಾತ್ರ ನಿನ್ ಕಣ್ಣು ತೆರೆಯುತ್ತೆ, ಕಣ್ಮುಂದೆ ಆಗ್ತಿರೋ ಎಷ್ಟೋ ವಿಷಯಗಳು ನಿನ್ಗೆ ಗೊತ್ತಾಗುತ್ತೆ. ನಿನ್ ಕಾಣ್ದಾಗೆ ಎಷ್ಟೋ ವಿಷಯಗಳು ನಡೀತಿದೆ, ಯಾವ್ದು ಕೂಡ ನಿನ್ಗೆ ಅರ್ಥ ಆಗ್ತಿಲ್ಲ. ಮೊದ್ಲು ದಡ್ಡಿ ತರ ಆಡ್ಬೇಡ, ಅರ್ಥ ಮಾಡ್ಕೋ ಏನಾಗ್ತದೆ ಅಂತ ಅಂತ ಹೇಳ್ತಾರೆ ಸುಪ್ರೀತಾ. ಇದನ್ನೆಲ್ಲ ಕೇಳಿಸ್ಕೊಂಡು ಲಕ್ಷ್ಮಿ ತಲೆಯಲ್ಲಿ ಹುಳ ಬಿಟ್ಕೋತಾಳೆ. ಈ ಕಡೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಳೆ, ನನ್ಗೆ ಏನ್ ಮಾಡ್ಕೋತಿದ್ದೀನಿ ಅಂತ ಅವಳಿಗೆ ಅರ್ಥನೇ ಆಗ್ತಿಲ್ಲ. ಇಲ್ಲಿ ಏನ್ ಹೇಳ್ತಿದ್ದಾರೆ, ಏನ್ ಆಗ್ತಿದೆ ಅಂತ ಒಂದು ಕೂಡ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೊಂಡ್ರೆ ಫೈನಲಿ ಲಕ್ಷ್ಮಿ ಮನಸ್ ಬಂದು ಅವಳಿಗೆ ಮಾತನಾಡುತ್ತೆ. ಈ ಕಡೆ ನೋಡು, ನೀನ್ ಜಸ್ಟ್ ಬುದ್ಧಿಯಿಂದ ಯೋಚನೆ ಮಾಡ್ತಿದ್ಯಾ ಸಂಸಾರ ಹಾಳಾಗ್ಬಾರ್ದು ಅಂತ? ಸಂಸಾರ ಹಾಳಾಗತ್ತೆ. ಸಂಸಾರ ಈ ರೀತಿ ಅನುಮಾನ ಬಂದ್ರೂ ಕೂಡ ಕೇಳಿದ್ರೆ ಸಂಸಾರ ಹಾಳಾಗ್ಬಿಡುತ್ತೆ ಅಂತ ಅನ್ಕೊಂಡು ಹಿಂದೆ ಸರದ್ರೆ ಕೇಳದೆ ಇದ್ರೂ ಕೂಡ ಸಂಸಾರ ಹಾಳಾಗತ್ತಲ್ವಾ? ಜೊತೆಗೆ ಎಷ್ಟೋ ಬಾರಿ ನಿನ್ಗೂ ಕೂಡ ವೈಷ್ಣವ್ ಕೀರ್ತಿಯ ಸಂಬಂಧದ ಮೇಲೆ ನಂಬಿಕೆ ಬಂದಿಲ್ಲ, ಡೌಟ್ ಬಂದಿದೆ. ಆದ್ರೆ ನೀನ್ ಏನ್ ಮಾಡಿದ್ಯಾ, ಏನಾದ್ರೂ ಮಾಡಿದ್ಯಾ ಅಂದಾಗ ವೈಷ್ಣವ್ ಅವ್ರು ಹೇಳಿದಾರಲ್ವಾ, ಆ ರೀತಿ ಏನೂ ಇಲ್ಲ ಅಂತ ಅಂದಾಗ ಅವ್ರೇನೋ ಹೇಳ್ತಾರೆ ಅಂದಾಗ ಅವ್ರು ನನ್ನ ಹತ್ರ ಸುಳ್ಳು ಹೇಳ್ತಾರ ಅಂದಾಗ ಸುಳ್ಳು ಹೇಳ್ದೆ ಇರಬಹುದು, ಆದ್ರೆ ಸತ್ಯ ಹೇಳೇ ಇರ್ಬೇಕು ಅಂತಿಲ್ವಲ್ಲ. ಸುಳ್ಳು ಹೇಳೋಕು ಸತ್ಯ ಮುಚ್ಚಿಡೋಕು ಒಂದೇ ಒಂದು ಎಳೆ ಅಂತರ ಇದೆ. ಆ ಕೆಲಸ ಮಾಡಿರ್ಬಹುದಲ್ವಾ? ಯಾವತ್ತಾದ್ರೂ ನಿನ್ಗೆ ಲಕ್ಷ್ಮಿ ಮತ್ತೆ ವೈಷ್ಣವ್ ಫ್ರೆಂಡ್ಶಿಪ್ ಬೆಸ್ಟ್ ಫ್ರೆಂಡ್ ಅಂತ ಅನ್ಸಿದ್ಯಾ? ಬೆಸ್ಟ್ ಫ್ರೆಂಡ್ ಆಗಿದ್ರೆ ಅವ್ರು ಏನಾದ್ರೂ ಈ ರೀತಿ ನಡ್ಕೊಳ್ಳೋಕೆ ಸಾಧ್ಯನಾ? ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ? ತೆರೆದ ಕಣ್ಣಿಂದ ನೋಡು, ಎಲ್ವೂ ಕೂಡ ಅರ್ಥ ಆಗತ್ತೆ. ಸುಮ್ಮನೆ ವಿನಾಕಾರಣ ನಿನ್ಗೆ ಕಣ್ಣಕ್ಕೆ ಸತ್ಯ ಕಾಣಿಸ್ತಿದ್ರು ಕೂಡ ಕಾಣ್ದಿರೋ ರೀತಿ ನಾಟಕ ಮಾಡ್ಕೊಂಡು ಇರಬೇಡ ಅಂತ ಅವಳ ಮನಸ್ಸು ಹೇಳ್ತದೆ. ಇದು ಎಲ್ಲವನ್ನ ಕೇಳಿಸ್ಕೊಂಡಂತಹ ಲಕ್ಷ್ಮಿಗೂ ಕೂಡ ಹಾಗೆ ಅನ್ಸುತ್ತೆ. ನಿಜ, ನಾನು ಅದನ್ನೆಲ್ಲ ನೋಡಿ ತಿಳ್ಕೋಬೇಕು. ನನಗೂ ಕೂಡ ತುಂಬ ಬಾರಿ ಅನುಮಾನ ಬಂದಿದೆ, ಯಾರೊಬ್ರು ಫ್ರೆಂಡ್ಸ್ ಕೂಡ ಈ ರೀತಿ ಇರೋಕ್ಕೆ ಸಾಧ್ಯನೇ ಇಲ್ಲ, ಇವ್ರ ರೀತಿ ಕೂಡ ಯಾರೂ ಕೂಡ ಬಿಹೇವ್ ಮಾಡೋದು ಕೂಡ ಇಲ್ಲ. ಆದರೆ ಕೇಳಿದ್ರೆ ಸುಳ್ಳು ಹೇಳ್ತಿದ್ದಾರೆ, ಏನು ಮಾಡಲಿ ನಾನು, ಮೊದಲು ತಿಳ್ಕೊಳ್ಳೇಬೇಕು ಅಂತ ಅನ್ಕೋತಾಳೆ. ಜಸ್ಟ್ ಇಲ್ಲ, ಇದರಿಂದ ನನ್ನ ಸಂಸಾರ ಹಾಳಾಗುತ್ತೆ, ಸುಮ್ಮನೆ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಇರಬಾರ್ದು ಅಂತ ಹೋಗಿ ಮಲ್ಕೋತಾಳೆ. ಅವಳು ಮಲ್ಕೊಂಡ್ರು ಕೂಡ ಅವಳ ಮನಸ್ಸು ಅದನ್ನೇ ಹೇಳ್ತದೆ. Because ಬೆಳಗ್ಗೆ ಆಗ್ತಿದ್ದಾಗೆ ಅವಳ ಆರೋಗ್ಯ ಹದಗೆಡುತ್ತೆ. ತನ್ನ ಹೆಂಡತಿ ಹುಷಾರ್ ತಪ್ಪಿದಾಳೆ ಅಂತ ವೈಷ್ಣವ್ ಪಡೋ ಪಾಡು ಅಷ್ಟಿಷ್ಟಲ್ಲ. ಏನು ಯಾರಿಗೂ ಹೇಳ್ದೆ ಅಡುಗೆ ಮನೆಗೆ ಬರೋದು, ತರಾತುರಿಯಲ್ಲಿ ಅವ್ರಿಗೆ ಬಿಸಿನೀರು ಕಾಯಿಸೋದು ಎಲ್ಲ ಮಾಡಿ ಅವಳ ಹಾರೈಕೆ ಮಾಡ್ತಿದ್ದಾನೆ ತಾಂಡವ್. ಇದನ್ನ ನೋಡಿದೆ ಮನೆಯವ್ರಿಗೆ ಖುಷಿ ಆಗ್ತಿದ್ರೆ ಇಲ್ಲಿ ಕಾವೇರಿ ಅವ್ರಿಗೆ ಸಹಿಸ್ಕೊಳಕ್ ಸಾಧ್ಯನೇ ಆಗ್ತಾ ಇಲ್ಲ. ನಂತರ ಪಾಪ ಅವಳಿಗೆ ದೃಷ್ಟಿ ಆಗಿರ್ಬೇಕು, ಅದಕ್ಕೋಸ್ಕರ ಈ ರೀತಿ ಎಲ್ಲ ಆಗಿದೆ ಅಂತ ಅಜ್ಜಿ ಕೂಡ ಹೇಳ್ತಾರೆ. ನಂತರ ಇಷ್ಟೆಲ್ಲ ಇಲ್ಲಿ ಆಗ್ತಾ ಇದ್ರೆ ಫೈನಲಿ ಕೀರ್ತಿ ಇಷ್ಟೆಲ್ಲ ಆಗಿದ್ರು ಕೂಡ ಹೇಗಿದ್ರ ಅಜ್ಜಿ, ಚೆನ್ನಾಗಿದ್ರ, ಊಟ ಆಯ್ತಾ, ತಿಂಡಿ ಆಯ್ತಾ ಅಂತ ನಗ್ನಗ್ತಾ ಮನೆಗೆ ಬಂದಿದ್ದಾಳೆ. ಇದು ನೋಡಿ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ನಂತರ ಈ ಕಡೆ ವೈಷ್ಣವ್ ಬಂದು ಲಕ್ಷ್ಮಿ ಹತ್ರ ನಿನ್ನೆ ನಾನು ಆ ರೀತಿ ಹೇಳ್ದೆ ಅಂತ ತುಂಬಾ ಕೋಪ ಬೇಜಾರು ಮಾಡ್ಕೊಂಡಿದ್ರ ಅನ್ಸುತ್ತೆ ಅಲ್ವಾ, ನೀವು ಆ ರೀತಿ ಬಂದು ಕೇಳಿದ್ರೆ ನಾನು ಏನ್ ಮಾಡ್ಲಿ ಅಂದಾಗ ಈ ಕಡೆ ನಾನು ಕೂಡ ನಿಮ್ಮ ಹತ್ರ ಬಂದು ಆ ರೀತಿ ಕೇಳಬಾರ್ದಿತ್ತು ಅಂತ ಹೇಳ್ತಾಳೆ ಲಕ್ಷ್ಮಿ. ನಂತರ ಇನ್ಯಾವತ್ತೂ ಕೂಡ ಕೇಳೋದಿಲ್ಲ ಅಂತ ಹೇಳ್ತಿದ್ದಾಗ ಈ ಕಡೆ ಒಂದ್ ನಿಮಿಷ ಬರ್ತೀನಿ ರೀ ಅಂತ ಹೇಳಿ ವೈಷ್ಣವಳ ಅವಳಿಗೆ ಏನೋ ತರಬೇಕು ಅಂತ ಹೋಗ್ತಿದ್ರೆ ಅಷ್ಟರಲ್ಲಿ ಕೀರ್ತಿ ಬರ್ತಾಳೆ. ಕೀರ್ತಿ ಬಂದಿದೆ, ನಾನು ನಿನ್ ಜೊತೆ ಮಾತಾಡ್ಬೇಕು ಅಂತಾಳೆ. ನಾನು ಬರಲ್ಲ ಅಂತ ವೈಷ್ಣವಿ ಹೇಳಿದ್ರು ಕೂಡ ನಾನು ನಿನ್ ಜೊತೆ ಮಾತಾಡ್ಲೇಬೇಕು ಅಂತ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾಳೆ. ಇದನ್ನ ನೋಡಿದ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಏನ್ ಇರ್ಬೇಕು ಇಲ್ಲಿ, ಇದನ್ನ ಇವತ್ತು ತಿಳ್ಕೊಳ್ಳೇಬೇಕು ಅಂತ ಹೋಗ್ಬಾರ್ದು ಅಂತ ಅನ್ಕೊಂಡ್ರು ಫೈನಲಿ ಅವಳ ಮನಸ್ಸು ಕೇಳೋದಿಲ್ಲ. ಫೈನಲಿ ಅವಳ ಮನಸ್ಸು ಅವ್ರ ಹಿಂದೆ ಹೋಗೇ ಬಿಡುತ್ತೆ. ಫೈನಲಿ ವೈಷ್ಣವ್ ಕೀರ್ತಿ ಇಬ್ರು ಕೂಡ ಅವರ ಪ್ರೀತಿ ಬಗ್ಗೆ ಮಾತಾಡೋ ವಿಷಯವನ್ನ ಲಕ್ಷ್ಮಿ ತನ್ನ ಕಿವಿಯಾರೆ ಕೇಳಿಸ್ಕೊಂಡ್ಬಿಡ್ತಾಳ. ಅವರಿಬ್ಬರ ನಡುವೆ ಇರ್ತಕ್ಕಂಥ ಆ ಪ್ರೀತಿಯ ಬಂಧ ಇಂದು ಲಕ್ಷ್ಮಿ ಮುಂದೆ ರಿವೀಲ್ ಆಗೇ ಬಿಡುತ್ತಾ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.